Hi friends, welcome to my channel. Friends, ನಾನು ಮಲ್ಲಿಗೆ ಗಿಡಗಳಿಗೆ Microla ಮತ್ತು Multiplex ಎರಡನ್ನು ಉಪಯೋಗ ಮಾಡ್ತಾ ಇದ್ದೆ. ಆದರೆ ಇದರಲ್ಲಿ ನನಗೆ ಹೆಚ್ಚಿನ ರಿಸಲ್ಟ್ ಯಾವುದು ಕೊಟ್ಟಿದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ದೀರಿ ಅವರಿಗೆ ನನ್ನ ಮನಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗಾದರೆ ಬನ್ನಿ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, Microla ಮತ್ತು Multiplex ಅನ್ನೋದು ಎರಡು ಲಿಕ್ವಿಡ್ ಟೈಪಲ್ಲಿರುವಂಥ ಫರ್ಟಿಲೈಸರ್. ಈ ಎರಡು ಫರ್ಟಿಲೈಸರನ್ನು ನಾನು ಫಸ್ಟಿಗೆ ಉಪಯೋಗ ಮಾಡ್ತಾ ಇದ್ದೆ, ಈಗಲೂ ಉಪಯೋಗ ಮಾಡ್ತಾ ಇದ್ದೇನೆ. ಒಳ್ಳೆಯ ರಿಸಲ್ಟ್ ಅಂತೂ ಖಂಡಿತ ಇದೆ ಇದರಲ್ಲಿ. ಆದರೆ ಈ ಎರಡರಲ್ಲಿ ನನಗೆ ಯಾವುದು ಉತ್ತಮವಾಗಿ ರಿಸಲ್ಟ್ ಕೊಟ್ಟಿದೆ ಎಂಬುದನ್ನು ಡೀಟೇಲಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹಾಗೆ ಈ ಎರಡರಲ್ಲಿ ಇರುವಂಥ ಕಂಟೆಂಟ್ಗಳು ಏನು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತೇನೆ. Microla ಎನ್ನುವುದು ಮೂಲ ಪೋಷಕಾಂಶ ಇರುವಂತಹ ಒಂದು ರಸಗೊಬ್ಬರವಾಗಿದೆ. ಇದೊಂದು ದ್ರವ ರೂಪದಲ್ಲಿರುವಂತಹ ರಸಗೊಬ್ಬರ. ಇದನ್ನು ನಾವು ನೀರಿಗೆ ಹಾಕಿ ಗಿಡಗಳಿಗೆ ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಇದನ್ನು ನಾನು ಮಲ್ಲಿಗೆ ಗಿಡಗಳಿಗೆ ಯೂಸ್ ಮಾಡಿರುವಂಥದ್ದು. ಇದು ಒಂದು ಬೆಳೆಯ ಗುಣಮಟ್ಟವನ್ನು ಹೆಚ್ಚಿಸ್ತದೆ, ಹಾಗೆಯೇ ಇಳುವರಿಯನ್ನು ಕೂಡ ಹೆಚ್ಚಿಸುವಂತಹ ಒಂದು ಅಂಶವನ್ನು ಈ Microla ಹೊಂದಿದೆ. ಹಾಗೆಯೇ ಇದು ಸಸ್ಯಗಳಿಗೆ ಬೇಕಾಗಿರುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂಶಗಳನ್ನು ಕೂಡ ಹೊಂದಿದೆ. ಇದರಲ್ಲಿರುವಂತಹ ಪ್ರಮುಖ ಅಂಶಗಳೇನೆಂದರೆ ಇದರಲ್ಲಿ ಐರನ್ ಇದೆ, ಜಿಂಕ್ ಇದೆ, ಕಾಪರ್, ಬೋರನ್, ಮ್ಯಾಂಗನೀಸ್ ಈ ಥರ ಒಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಗುಣವನ್ನು ಈ Microla ಹೊಂದಿದೆ. ಈ ಸ್ಪ್ರೇಯನ್ನು ಹಾಕಿದಾಗ ಗಿಡದಲ್ಲಿ ಆಗುವಂಥ ಬದಲಾವಣೆಗಳು ಏನಂದರೆ, ಇದೊಂದು ಬೆಳೆಯ ಗುಣಮಟ್ಟವನ್ನು ಸುಧಾರಿಸ್ತದೆ. ಹಾಗೆಯೇ ಗಿಡದಲ್ಲಿ ಎಲೆಗಳೆಲ್ಲ ಒಂಥರ ಕಲರ್ ಚೇಂಜ್ ಆಗಿದರೆ ಹಸಿರು ಬಣ್ಣಕ್ಕೆ ಎಲೆಗಳು ಬರ್ತದೆ. ಕೀಟಗಳು ರೋಗಗಳು ಬರ ಬರದಂತೆ ಈ ಲಿಕ್ವಿಡ್ ಟೈಪಲ್ಲಿರುವಂಥ ಫರ್ಟಿಲೈಸರ್ ತಡೀತದೆ. ಅದನ್ನು ಕೀಟಗಳು ಗಿಡದಲ್ಲಿ ಹೆಚ್ಚಾಗದಂತೆ ಕೂಡ ತಡೀತದೆ. ಇದರಲ್ಲಿ ಪ್ರತಿರೋಧಕ ಕ್ಷಮತೆಯನ್ನು ಹೊಂದಿರುವಂಥ ಗುಣ ಇದೆ. ಇದು ಬರೀ ಮಲ್ಲಿಗೆ ಗಿಡಕ್ಕೆ ಅಂತಲ್ಲ, ಬೇರೆ ಎಲ್ಲ ಬೆಳೆಗಳಿಗೆ ಇದನ್ನು ಉಪಯೋಗ ಮಾಡ್ಬೋದು. ಆದರೆ ಇದನ್ನು ಉಪಯೋಗ ಮಾಡುವಾಗ ಎಲೆಗಳ ಮುಖಾಂತರವೇ ಇದನ್ನು ಬಳಕೆ ಮಾಡಬೇಕಾಗ್ತದೆ. ಎಲೆಗಳಿಗೆ ಸ್ಪ್ರೇ ಮಾಡಿಯೇ ಇದನ್ನು ಬಳಸಬೇಕಾಗ್ತದೆ. ಯಾವ ಬೆಳೆಯಲ್ಲಿಯೂ ಕೂಡ ನೀವು ಎಲೆಗಳಿಗೆ ಸಿಂಪಡಣೆಯನ್ನು ಮಾಡಿಯೇ ಇದರ ಉಪಯೋಗವನ್ನು ಮಾಡಬೇಕು. ಉಪಯೋಗ ಮಾಡುವ ವಿಧಾನ ಹೇಗೆಂದರೆ, ಒಂದು ಲೀಟರ್ ನೀರು ತಗೊಂಡ್ರೆ ಇದರ ಎರಡು ಎಮ್ ಎಲ್ ಅಷ್ಟು ಹಾಕಬೇಕು. ಐದು ಲೀಟರ್ಗೆ ಹತ್ತು ಎಮ್ ಎಲ್, ಒಂದು ಲೀಟರ್ಗೆ ಎರಡು M L, five into two, ಐದು ಲೀಟರ್ಗೆ ಹತ್ತು ಎಮ್ ಎಲ್ ಥರ ಇದನ್ನು ಸೇರಿಸಬೇಕು. ನೀರಿಗೇನೆ ಸೇರಿಸುವಂಥದ್ದು. ಆದರೆ ಇದನ್ನು ಉಪಯೋಗಿಸುವಾಗ ಇಳುವರಿ ಕೊಡುವಂಥ ಫಸ್ಟ್ ಟೈಮ್ ಇಳುವರಿ ಸಿಗ್ತದೆ ನೋಡಿ, ಆವಾಗನೇ ಇದನ್ನು ಬಳಕೆ ಮಾಡಬೇಕು. ಮತ್ತೆ ಮತ್ತೆ ಬಳಕೆ ಮಾಡಿದರೆ ಇದರಲ್ಲಿ ಅಷ್ಟೊಂದು ರಿಸಲ್ಟ್ ಸಿಗುವುದಿಲ್ಲ.
ಇದನ್ನು ಗೋಧಿ ಬೆಳೆಗೆ, ಹತ್ತಿಗೆ, ಜೋಳ, ತರಕಾರಿ ಹೀಗೆ ಹಣ್ಣಿನ ಗಿಡಗಳಿಗೂ ಕೂಡ ಇದರ ಬಳಕೆಯನ್ನು ಮಾಡಿಕೊಳ್ಬೋದು. ಒಳ್ಳೆಯ ರಸಗೊಬ್ಬರ ಅಂತಲೇ ಈ ಮೈಕ್ರೋಲಾದಲ್ಲಿ ಇದೆ. ಹಾಗೆ ಇದರಲ್ಲಿ ಹೆಚ್ಚಿನದಂತಹ ಕಂಟೆಂಟ್ಗಳು ಕೂಡ, ಮೈಕ್ರೋನ್ಯೂಟ್ರಿಯೆಂಟ್ ಕಂಟೆಂಟ್ಗಳು ಅಧಿಕವಾಗಿ ಇರೋದ್ರಿಂದ ಇದರ ಬಳಕೆಯನ್ನು ಮಾಡಿಕೊಳ್ಬೋದು. ನಾನಿದನ್ನು ಮಲ್ಲಿಗೆ ಗಿಡಗಳಿಗೆ ಸ್ಟಾರ್ಟಿಂಗಲ್ಲಿ ಬಳಕೆ ಮಾಡ್ತಾಯಿದ್ದೆ. ಆದರೆ ನನಗೆ ಇದರಲ್ಲಿ ಹೆಚ್ಚಿನ ರಿಸಲ್ಟ್ ಏನೂ ಸಿಕ್ಕಿರಲಿಲ್ಲ. ಹೂಗಳ ಪ್ರಮಾಣ ಕೂಡ ಇದನ್ನು ಬಳಸಿದಾಗ ನನಗೆ ಅಷ್ಟೇನೂ ಸಿಗಲಿಲ್ಲ. ಹಾಗಾಗಿ ನನ್ನ ನನ್ನ ಚಾಯ್ಸ್ ಏನಾಗಿರುತ್ತೆ ಅಂದರೆ ಮಲ್ಟಿಪ್ಲೆಕ್ಸ್ ಆಗಿರುತ್ತೆ. ನನಗೆ ಮಲ್ಟಿಪ್ಲೆಕ್ಸನ್ನು ಉಪಯೋಗ ಮಾಡಿದ ನಂತರ ಗಿಡದಲ್ಲಿ ಒಳ್ಳೆಯ ಇಳುವರಿ ಕೂಡ ಸಿಗ್ತಾ ಉಂಟು. ಅದೇ ರೀತಿ ಗಿಡಗಳ ಗ್ರೋತಿಂಗ್ ಕೂಡ ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಉಂಟು. ನಾನು ಇದನ್ನು ಈ ಮಲ್ಟಿಪ್ಲೆಕ್ಸ್ ಲಿಕ್ವಿಡನ್ನು ಪ್ರ ಹದಿನೈದು ದಿವಸಕ್ಕೊಮ್ಮೆ ಮಲ್ಲಿಗೆ ಗಿಡಗಳಿಗೆ ಬಳಕೆ ಮಾಡ್ತೀನಿ. ಹಾಗೆ ಇದರಲ್ಲಿರುವಂಥ ಕಂಟೆಂಟ್ಗಳೇನು, ಇದನ್ನು ಹೇಗೆ ಬಳಕೆ ಮಾಡಬೇಕೆಂಬುದನ್ನು ಕೂಡ ತಿಳಿಸಿಕೊಡ್ತೇನೆ. ಈ ಮಲ್ಟಿಪ್ಲೆಕ್ಸ್ ಕೂಡ Microla ಥರನೇ ಇರುವಂಥ ಒಂದು ಲಿಕ್ವಿಡ್ ಟೈಪಲ್ಲಿರುವಂತಹ ಒಂದು ಗೊಬ್ಬರ, ರಸಗೊಬ್ಬರ. ಇದು ಸಸ್ಯಗಳ ಬೆಳವಣಿಗೆಗೆ ಮತ್ತು ಮಣ್ಣಿನ ಫಲವತ್ತತೆಗೆ ಸಹಕಾರಿಯಾಗಿರುವಂತಹ ಒಂದು ಒಳ್ಳೆಯ ಲಿಕ್ವಿಡ್ ಟೈಪಲ್ಲಿರುವಂಥ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಇದರಲ್ಲಿ ಕೂಡ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಈ ಥರ ಎಲ್ಲವೂ ಇದೆ. ಅದೇ ರೀತಿಯಾಗಿ ಸೂಕ್ಷ್ಮ ಪೋಷಕಾಂಶಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇದೆ ಅಂತಲೇ ಹೇಳ್ಬೋದು. ಮೈಕ್ರೋಲದಲ್ಲಿ ಯಾವ ಥರ ಇತ್ತು ನೋಡಿ, ಅದೇ ರೀತಿಯಾಗಿ ಜಿಂಕ್, ಕಾಪರ್, ಬೋರಾನ್, ಮ್ಯಾಂಗನೀಸ್ ಈ ಥರ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳು ಕೂಡ ಈ ಮಲ್ಟಿಪ್ಲೆಕ್ಸ್ ಲಿಕ್ವಿಡಲ್ಲಿ ಕೂಡ ಅಧಿಕವಾಗಿಯೇ ಇರುವಂಥದ್ದು. ಇದು ಸಸ್ಯಗಳ ಬೆಳವಣಿಗೆಗೆ ಏನು ಬೇಕು ನೋಡಿ, ಅಂಥ ಹಾರ್ಮೋನ್ಗಳನ್ನು ಇದು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಮಾಡಲಿಕ್ಕೆ ಸಹಾಯ ಮಾಡುತ್ತದೆ. ಇದನ್ನು ನಾನು ಮಲ್ಲಿಗೆ ಗಿಡಗಳಿಗೆ ಬಳಕೆ ಮಾಡೋದ್ರಿಂದ ನನ್ನ ಗಿಡದಲ್ಲಿ ಒಳ್ಳೆಯ ಚಿಗುರು, ಅದೇ ರೀತಿಯಾಗಿ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಸಿಗ್ತಾ ಉಂಟು. ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ನಾನು ಈ ಲಿಕ್ವಿಡನ್ನು ಬಳಕೆ ಮಾಡ್ತೇನೆ. ಎಲೆಗಳ ಮುಖಾಂತರ ಈ ಲಿಕ್ವಿಡನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಇದರಲ್ಲಿ ನನಗೆ ಹೆಚ್ಚಿನ ರೀತಿಯಾಗಿ ಇಳುವರಿ ಕೂಡ ಸಿಕ್ಕಿದೆ. ಗಿಡದಲ್ಲಿ ಏನಾದರೂ ವಿಟಮಿನ್ನ ಕೊರತೆ, ಅದೇ ರೀತಿ ಪೋಷಕಾಂಶಗಳ ಕೊರತೆ ಕಂಡು ಬಂದರೆ ಈ ಲಿಕ್ವಿಡನ್ನು ಬಳಸೋದ್ರಿಂದ ಅದೆಲ್ಲ ನಿವಾರಣೆ ಆಗುತ್ತೆ. ಇದನ್ನು ಕೂಡ ಅಷ್ಟೇ, ಬರೀ ಮಲ್ಲಿಗೆ ಗಿಡಗಳಿಗೆ ಅಂತಲ್ಲ, ಗುಲಾಬಿ ಗಿಡ, ಸೇವಂತಿಗೆಯ ಗಿಡ, ಮಲ್ಲಿಗೆ ಗಿಡ ಈ ಥರ ಎಲ್ಲ ಎಲ್ಲ ಬೆಳೆಗಳಿಗೂ ಉಪಯೋಗ ಮಾಡ್ಕೊಳ್ಬೋದು. ಬರೀ ಮಲ್ಲಿಗೆ ಗಿಡಕ್ಕೆ ಅಂತ ಸ್ಪೆಷಲ್ ಏನಿಲ್ಲ. ಹೂವಿನ ಗಿಡ ಇರ್ಬೋದು, ತರಕಾರಿ ಗಿಡ ಇರ್ಬೋದು, ಅಥವಾ ಹಣ್ಣಿನ ಬೆಳೆಗೂ ಕೂಡ ಇದನ್ನು ಬಳಕೆಯನ್ನು ಮಾಡ್ಕೊಳ್ಬೋದು. ಇದನ್ನು ನಾನು ಬಳಸುವ ವಿಧಾನ ಹೇಗೆಂದರೆ, ಎರಡು ಲೀಟರ್ ಒಂದು ಲೀಟರ್ ನೀರಿಗೆ ಎರಡೂವರೆ ಎಮ್ ಎಲ್ ಥರ ಹಾಕ್ಕೊಳ್ಬೇಕು.
ಅದೇ ರೀತಿ ಐದು ಲೀಟರ್ ತಗೊಂಡ್ರೆ ಹನ್ನೆರಡು ಎಮ್ ಎಲ್ ತನಕ ಹಾಕ್ಕೊಂಡ್ರೆ ಇದು ಗಿಡದಲ್ಲಿ ಉತ್ತಮವಾಗಿ ಇಳುವರಿಯನ್ನು ಕೊಡ್ತದೆ. ಅದೇ ರೀತಿ ಗಿಡಗಳ ಗುಣಮಟ್ಟವನ್ನು ಕೂಡ ಹೆಚ್ಚಿಸ್ತದೆ. ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಕೂಡ ಗಿಡದಲ್ಲಿ ಕಾಣಲಿಕ್ಕೆ ಸಿಗು ಸಿಗುತ್ತೆ. ಅದೇ ರೀತಿ ಮೊಗ್ಗುಗಳ ಗಾತ್ರದಲ್ಲಿಯೂ ಕೂಡ ಬದಲಾವಣೆ ಆಗುತ್ತೆ. ಮೊಗ್ಗುಗಳು ಕೂಡ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ನಾನು ಇದನ್ನು ಬಳಕೆ ಮಾಡ್ತೀನಿ, ಹಾಗಾಗಿ ನನಗೆ ಇದು ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದೆ. ಅದೇ ಮೊಗ್ಗುಗಳ ಗಾತ್ರ ಕೂಡ ಇದನ್ನು ಬಳಕೆ ಮಾಡಿದ ನಂತರ ತುಂಬ ದೊಡ್ಡದಾಗಿ ಬರ್ತಾ ಇತ್ತು. ಅದೇ ರೀತಿ ಇದನ್ನು ಬಳಸುವ ಮುನ್ನ ಕೂಡ ತುಂಬ ಜಾಗ್ರತೆಯಿಂದ ಬಳಸ್ಕೊಳ್ಬೇಕು. ಹೇಳಿದಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಳ್ಬೇಕು. ಜಾಸ್ತಿ ಹೂವಾಗಲಿ ಅಂತೇಳಿ ಜಾಸ್ತಿ ಹಾಕಿದರೆ ಗಿಡಗಳು ಕೆಟ್ಟು ಹೋಗುವಂಥ ಸ್ಥಿತಿಯಲ್ಲಿ ಕೂಡ ತಲುಪಬಹುದು. ಹಾಗಾಗಿ ಎಷ್ಟು ಪ್ರಮಾಣದಲ್ಲಿ ಹೇಳ್ತೇವೆ ನೋಡಿ, ಅಷ್ಟೇ ಪ್ರಮಾಣದಲ್ಲಿ ಗಿಡಗಳಿಗೆ ಕೊಡಬೇಕಾಗ್ತದೆ. ಜಾಸ್ತಿಯೂ ಕೊಡಬಾರ್ದು, ಕಡಿಮೆ ಆದರೂ ಪರವಾಗಿಲ್ಲ ಅಂತೂ ಜಾಸ್ತಿಯಾಗಿ ಗಿಡಗಳಿಗೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಗಿಡಗಳು ಸುಟ್ಟೋಗ್ತದೆ ಅಥವಾ ಸತ್ತೇ ಹೋಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಎಷ್ಟು ಪ್ರಮಾಣದಲ್ಲಿ ಎಷ್ಟು ನೀರಿಗೆ ಹಾಕಬೇಕೆಂಬುದನ್ನು ಸರಿಯಾಗಿ ತಿಳಿದುಕೊಂಡು ಗಿಡಗಳಿಗೆ ಸಿಂಪಡಣೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಇದನ್ನು ನಾನು ಯಾವ ರೀತಿ ಸ್ಪ್ರೇಯನ್ನು ಮಾಡ್ತೇನೆ ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ಇದನ್ನು ಸರಿಯಾಗಿ ಶೇಕ್ ಮಾಡಿಕೊಳ್ಬೇಕು. ಅನಂತರ ಇದರ ಕ್ಯಾಪನ್ನೆಲ್ಲ ತೆಗೆದು ಒಂದು ನಾವು ಮಕ್ಕಳಿಗೆಲ್ಲ ಡ್ರಾಪ್ಸ್ ಎಲ್ಲ ಕೊಡ್ತೇವೆ ನೋಡಿ, ಅದಕ್ಕೆ ಅದರಲ್ಲಿ ನಾನು ಹತ್ತು ಎಮ್ ಎಲ್ ತನಕ ಹಾಕಿದ್ದೇನೆ. ನನ್ನ ಸ್ಪ್ರೇಯರ್ ಹಾಳಾಗಿದೆ, ಹಾಗಾಗಿ ನಾನು ನೀರು ಹಾಕೋ ಸ್ಪ್ರೇಯರಲ್ಲಿ ಹಾಕ್ತಾ ಇದ್ದೇನೆ ಗಿಡಗಳಿಗೆ. ಅದೇ ನೀವು ದಯವಿಟ್ಟು ಸ್ಪ್ರೇಯರ್ ಇದ್ದರೆ ಅದನ್ನೇ ಬಳಸಿ. ಈ ಥರ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಈ ಕ್ಯಾನ್ಗೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಐದು ಲೀಟರ್ನ ಕ್ಯಾನ್. ಐದು ಲೀಟರ್ ಅಂದರೆ ಹನ್ನೊಂದು ಹನ್ನೆರಡು ಎಮ್ ಎಲ್ ಹಾಕ್ಕೊಳ್ಬೇಕು. ಪ್ರತಿಯೊಂದು ಗಿಡಗಳಿಗೆ ಸರಿಯಾಗಿ ಸ್ಪ್ರೇಯನ್ನು ಕೊಡಬೇಕು. ನಿಮ್ಮ ಹತ್ರ ಸ್ಪ್ರೇಯರ್ ಇದ್ದರೆ ಅದರಲ್ಲೇ ಉಪಯೋಗ ಮಾಡಿ, ಯಾಕೆಂದರೆ ಇದು ಅಷ್ಟೊಂದು ಚೆನ್ನಾಗಿ ವರ್ಕ್ ಆಗೋದಿಲ್ಲ. ನನ್ನ ಸ್ಪ್ರೇಯರ್ ಹಾಳಾಗಿದೆ, ಅದನ್ನು ನನಗೆ ಸರಿ ಮಾಡ್ಬೋದು, ಆದರೆ ಸರಿ ಮಾಡುವಷ್ಟು ನನಗೆ ಪುರ್ಸೊತ್ತು ಟೈಮ್ ಇರೋದಿಲ್ಲ. ಹಾಗಾಗಿ ನಾನು ಈ ಸ್ಪ್ರೇ ಇದನ್ನೇ ನೀರಿನ ಕ್ಯಾನನ್ನೇ ಬಳಸಿಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇದ್ದೇನೆ. ನೋಡಿ, ಗಿಡಗಳ ಎಲೆಗಳು ಸರಿಯಾಗಿ ಒದ್ದೆ ಆಗೋ ರೀತಿಯಲ್ಲಿ ನೀವು ಸ್ಪ್ರೇಯನ್ನು ಮಾಡಿಕೊಳ್ಬೇಕು. ಅಂದರೆ ಅಡಿಭಾಗಕ್ಕೂ ಕೂಡ ಸ್ಪ್ರೇಯನ್ನು ಮಾಡಿಕೊಳ್ಬೇಕು. ಸರಿಯಾಗಿ ಗಿಡಗಳು ಸರಿ ಒದ್ದೆ ಆಗಬೇಕು. ಮೈಕ್ರೋಲವನ್ನು ನಾನು ಒಂದೆರಡು ಬಾರಿ ಉಪಯೋಗ ಮಾಡಿದ್ದೇನೆ, ಬಟ್ ನನಗೆ ಅದರಲ್ಲಿ ರಿಸಲ್ಟ್ ಅಷ್ಟೊಂದು ಸಿಗಲಿಲ್ಲ. ಮಲ್ಟಿಪ್ಲೆಕ್ಸಲ್ಲಿ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಇದನ್ನು ನಾನು ಮುಂಚಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ, ಇದರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಮಲ್ಟಿಪ್ಲೆಕ್ಸಲ್ಲಿ ನನಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿ ಗಿಡದಲ್ಲಿ ಹೆಚ್ಚಿನ ರೀತಿಯಲ್ಲಿ ಇಳುವರಿ ಸಿಗ್ತಾ ಉಂಟು. ಎವ್ರಿ ಫಿಫ್ಟೀನ್ ಡೇಸ್ಗೊಮ್ಮೆ ಇದನ್ನು ಬಳಕೆ ಮಾಡಿದರೆ ಗಿಡದಲ್ಲಿ ಉತ್ತಮ ಇಳುವರಿಯನ್ನು ಕೂಡ ಕಾಣ್ಕೊಳ್ ಕಾಣ್ಬೋದು. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.